ದುನಿಯಾ ವಿಜಯ್ ಅವರು ಲೈವ್ ಆಗಿ ಹೋಗಿ ಯಾವ್ಯಾವ ಜಾಗಗಳಲ್ಲಿ ಡ್ರಗ್ಸ್ ಸಿಗುತ್ತೆ, ಗಾಂಜಾ ಸಿಗುತ್ತೆ ಅಂತೇಳಿ ವಿಡಿಯೋ ಮಾಡಾಕ್ತಾರೆ. ಬಟ್ ರಾಜ್ಯ ಸರ್ಕಾರದಿಂದ ಅಂತ ವ್ಯಕ್ತಿಗಳ ವಿರುದ್ಧ, ಸ್ಥಳಗಳ ವಿರುದ್ಧ ಇಲ್ಲಿ ತನಕ ಸೀರಿಯಸ್ ಆಕ್ಷನ್ ಆಗ್ಲೇ ಇಲ್ಲ.
ಡ್ರಗ್ ಮಾಫಿಯಾ ಹೇಗೆ ಕೆಲಸ ಮಾಡ್ತಾ ಇದೆ, ಯುವಕರನ್ನು ಹೇಗೆ ಹಾಳು ಮಾಡ್ತಾ ಇದೆ, ಬರೇ ಒಂದು ಕಾಲ್ಪನಿಕ ಚಿತ್ರ ಅಲ್ಲ, ವಾಸ್ತವಿಕ ಚಿತ್ರ. ಸರ್ಕಾರಕ್ಕೆ ಯಾಕೆ ಗೊತ್ತಾಗ್ತದೆ? ಸರ್ಕಾರ ಪೊಲೀಸ್ ಇಲಾಖೆ ಕತ್ತೆ ಕಾಯ್ತಾ ಇದೆ. ಅವ್ರಿಗೆ ಗೊತ್ತಾಗ್ತದೆ, ನಿಮ್ಗೆ ಹೆಂಗ್ ಗೊತ್ತಾಗ್ತದೆ? ಯಾವ ಮೆಡಿಕಲ್ ಶಾಪ್ ನಲ್ಲಿ ಸಿಗುತ್ತೆ, ಯಾವ ಕಾಲೇಜಿನಲ್ಲಿ ವಿತರಣೆ ಆಗುತ್ತೆ, ಇದನ್ನೆಲ್ಲವನ್ನು ಚಿತ್ರ ಸಹಿತ ದಾಖಲೆ ಸಹಿತ ಬಿಡುಗಡೆ ಮಾಡಿದಂತ ಅದು ಇದೆ ಅಂತ ಅನ್ನುವಂಥದ್ದು ಹೇಳಿದಾಗ ಸರ್ಕಾರ ಇವತ್ತಿನ ತನಕ ಕ್ರಮ ತಗೊಂಡಿಲ್ಲ.
ದುನಿಯಾ ವಿಜಯ್ ಅವರು ಹೇಳ್ಕೊಂಡಿದ್ದಾರೆ ನನಗೆ ಥ್ರೆಟ್ ಇದೆ ಅಂತ ಹೇಳ್ತಾರೆ. ಈ ತರದ ಒಂದು ಮೂವಿಗಳಿಗೆ ಒಂದು ನ್ಯಾಷನಲ್ ಅವಾರ್ಡ್ ಕೊಟ್ಟು ಗೌರವಿಸಬೇಕು ಅಂತ ಅನ್ಸುತ್ತೆ.
ನೋಡಿ, ದುನಿಯಾ ವಿಜಯ್ ಅವರು ಏನ್ ಮಾಡಿದಾರಲ್ಲ, ಅದ್ಭುತವಾಗಿ. ನಾನು ಅವರಿಗೆ ಅಭಿನಂದನೆಗಳು. ನಾನು ಅಭಿನಂದನೆ ಬರೇ ಅಲ್ಲ, ಶ್ರೀರಾಮ ಸೇನೆ ಸಂಘಟನೆ ನಿಮ್ಮ ಸಂಪೂರ್ಣವಾದ ಬೆಂಬಲವನ್ನು ಕೂಡ ಸೂಚಿಸ್ತಾ ಇದೆ. ಸೊ ಅವರು ಉಚಿತವಾಗಿ ಇಡೀ ರಾಜ್ಯಾದ್ಯಂತ ಅದನ್ನ ವಿತರಣೆ ಆಗಿ ಪ್ರದರ್ಶನ ಆಗುವ ಹಾಗೆ ಮಾಡಬೇಕು ಅಂತ ಅನ್ನುವಂಥದ್ದು ನಾನು ಆಗ್ರಹ ಪಡಿಸ್ತೇನೆ. ಇನ್ನು ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇಂತಹ ಚಿತ್ರಗಳಿಗೆ ಗೌರವ ಪ್ರಶಸ್ತಿ ಕೂಡ ಕೊಡಬೇಕು ಅಂತ ಅನ್ನುವಂಥದ್ದು ನಾನು ಆಗ್ರಹ ಪಡಿಸ್ತೇನೆ. ದುನಿಯಾ ವಿಜಯ್ ಅವರೇ ಮಾಡಿದಂತ ಭೀಮಾ ಸಿನಿಮಾ ಏನಿದೆ, ಜನರಲ್ಲಿ ಸಮಾಜದಲ್ಲಿ ಜಾಗೃತಿ ಮೂಡಿಸಿ ಇದ್ರ ವಿರುದ್ಧ ಹೋರಾಟಕ್ಕೆ ಮಾನಸಿಕತೆ ಸಿದ್ಧ ಆದ್ರೆ ನಾನು ಕೂಡ ಕೈ ಜೋಡಿಸ್ತೀನಿ ಅಂತ ಅನ್ನುವಂಥದ್ದು ಹೇಳ್ತಾ ಇದ್ದೀನಿ.
ವಿಜಯ್ ಅವರು ಏನಾದ್ರು ಭೇಟಿ ಮಾಡ್ತೀರಾ, ಮೂವಿ ನೋಡ್ತೀರಾ, ಮಾಧ್ಯಮದ ಮುಖಾಂತರ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ದುನಿಯಾ ವಿಜಯ್ ಅವರಿಗೆ ಭೇಟಿಯಾಗಿ ಅಭಿನಂದನೆ ಹೇಳಿ ಅವರಿಗೆ ಗೌರವವನ್ನು ಸಲ್ಲಿಸಿ ಒಂದು ಹೋರಾಟ ತಗೊಳ್ಳೋಣ ಇಡೀ ರಾಜ್ಯಾದ್ಯಂತ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಂತ ಅನ್ನುವಂಥದ್ದು ಅವ್ರ ಜೊತೆಗೆ ಮಾತುಕತೆ ಮಾಡಿ.
ಯಾಕಂದ್ರೆ ನೀವು ಜೈ ಶ್ರೀರಾಮ್ ಅಂತೀರಾ, ಅವರು ಜೈ ಭೀಮ್ ಅಂತ ಹೇಳ್ತಾರೆ. ಇಲ್ಲಿ ಧರ್ಮ ಅಥವಾ ಬೇರೆ ವಿಚಾರಕ್ಕಿಂತ ಈ ಒಂದು ಭೀಮ ಅನ್ನೋ ಡ್ರಗ್ಸ್ ವಿಚಾರಕ್ಕೆ ನೀವು ಶೇರ್ ಮಾಡ್ತೀರಾ, ಅವ್ರ ಜೊತೆ ಒಂದಾಗ್ತಾ?
ವಾಸ್ತವಿಕವನ್ನ ನೇರವಾಗಿ ಎಲ್ಲೆಲ್ಲಿ ಯಾವ ರೀತಿ ನಡೀತಾ ಇದೆ, ಡ್ರಗ್ ಮಾಫಿಯಾ ಕೆಲಸ ಮಾಡ್ತಾ ಇದೆ ಅಂತ ಅನ್ನುವಂಥದ್ದು ಹೇಳಿದ್ದು ನಿಜವಾಗಿಯೂ ಅದ್ಭುತ. ಅವರಿಗೆ ಧಮಕಿ ಬರ್ತಾ ಇರೋದು, ಬೆದರಿಕೆ ಕರೆಗಳು ಬರ್ತಾ ಇರೋದು ಸುಳ್ಳೇನಲ್ಲ, ನಿಜವಾಗಿಯೂ ಬರುತ್ತೆ. ಯಾಕಂದ್ರೆ ಅಷ್ಟು ದೊಡ್ಡ ಮಾಫಿಯಾ ಕೆಲಸ ಮಾಡುತ್ತೆ. ಈ ಧೈರ್ಯ ಎಲ್ಲಾ ನಟರಿಗೂ ಬರುತ್ತೆ. ಎಲ್ಲಾ ನಟರು ಕೂಡ ಒಂದೊಂದು ಈ ರೀತಿಯ ವಿಷಯವನ್ನು ತಗೊಂಡು ಸಮಾಜ ಪರಿವರ್ತನೆಗೋಸ್ಕರ ಚಿತ್ರ ಮಾಡಬೇಕು ಅಂತ ಅನ್ನುವಂಥದ್ದು.
ದುನಿಯಾ ವಿಜಯ್ ಅವರವರ ನಿರ್ದೇಶನ ಮಾಡಿ ಆಕ್ಟ್ ಮಾಡಿ ನಡೆಸಿದ್ದಾರೆ. ಅದರಲ್ಲಿ ಡ್ರಗ್ಸ್ ಮಾಫಿಯಾದಿಂದ ಯುವ ಪೀಳಿಗೆ ಯಾವ ರೀತಿ ದಾರಿ ತಪ್ತಾ ಇದೆ, ಅದರಿಂದ ದುಷ್ಪರಿಣಾಮಗಳು ಏನಾಗುತ್ತೆ ಅಂತೇಳಿ ಮೂವಿ ಬಂತು, ಜನ ಕೂಡ ಒಳ್ಳೆ ರೆಸ್ಪಾನ್ಸ್ ಮಾಡಿದ್ರು. ಅದ್ರ ಜೊತೆಗೆ ದುನಿಯಾ ವಿಜಯ್ ಅವರು ಲೈವ್ ಆಗಿ ಹೋಗಿ ಯಾವ್ಯಾವ ಜಾಗಗಳಲ್ಲಿ ಡ್ರಗ್ಸ್ ಸಿಗುತ್ತೆ, ಗಾಂಜಾ ಸಿಗುತ್ತೆ ಅಂತೇಳಿ ವಿಡಿಯೋ ಮಾಡಾಕ್ತಾರೆ. ಬಟ್ ರಾಜ್ಯ ಸರ್ಕಾರದಿಂದ ಅಂತ ವ್ಯಕ್ತಿಗಳ ವಿರುದ್ಧ, ಸ್ಥಳಗಳ ವಿರುದ್ಧ ಇಲ್ಲಿ ತನಕ ಸೀರಿಯಸ್ ಆಕ್ಷನ್ ಆಗ್ಲೇ ಇಲ್ಲ.
ಭೀಮಾ ಈ ಚಿತ್ರದ ಬಗ್ಗೆ ನಾನು ಕೇಳಿದ್ದೀನಿ, ಇನ್ನು ನೋಡಿಲ್ಲ, ಆದರೆ ನೋಡಬೇಕು. ನಾನು ನೋಡ್ತೀನಿ ಮತ್ತು ಎಲ್ಲ ಯುವಕರು ಎಲ್ಲ ನೋಡಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಡ್ರಗ್ ಮಾಫಿಯಾ ಹೇಗೆ ಕೆಲಸ ಮಾಡ್ತಾ ಇದೆ, ಯುವಕರನ್ನು ಹೇಗೆ ಹಾಳು ಮಾಡ್ತಾ ಇದೆ. ಬರೇ ಒಂದು ಕಾಲ್ಪನಿಕ ಚಿತ್ರ ಅಲ್ಲ, ಅದು ವಾಸ್ತವಿಕ ಚಿತ್ರ. ಒಬ್ಬ ಚಿತ್ರಕಾರರಿಗೆ ಅಂದ್ರೆ ನಟರಿಗೆ ಆ ಸ್ಥಳ ಗೊತ್ತಾಗುತ್ತೆ, ಸರ್ಕಾರಕ್ಕೆ ಯಾಕೆ ಗೊತ್ತಾಗ್ತದೆ? ಸರ್ಕಾರ ಪೊಲೀಸ್ ಇಲಾಖೆ ಕತ್ತೆ ಕಾಯ್ತಾ ಇದೆ, ನೀವು ಅವ್ರಿಗೇನ್ ಗೊತ್ತಾಗುತ್ತೆ, ನಿಮ್ಗೇನ್ ಗೊತ್ತಾಗಿಲ್ಲ? ಯಾವ ಮೆಡಿಕಲ್ ಶಾಪ್ ನಲ್ಲಿ ಸಿಗುತ್ತೆ, ಯಾವ ಕಾಲೇಜ್ಗಳಲ್ಲಿ ವಿತರಣೆ ಆಗುತ್ತೆ, ಇದನ್ನೆಲ್ಲವನ್ನು ಹೇಳ್ತಾ ಇದ್ದಾರೆ. ಚಿತ್ರ ಸಹಿತ ದಾಖಲೆ ಸಹಿತ ಬಿಡುಗಡೆ ಮಾಡಿದಂತ ಅದು ಇದೆ ಅಂತನ್ನುವಂಥದ್ದು ಹೇಳಿದಾಗ ಸರ್ಕಾರ ಇವತ್ತಿನ ತನಕ ಕ್ರಮ ತಗೊಂಡಿಲ್ಲ. ಸೊ ಇದರ ಅರ್ಥ ನೀವು ಸಾಮೀಲಿದ್ದೀರಾ, ನೀವು ಅದರ ಜೊತೆ ಕೈ ಜೋಡಿಸಿದಿರಾ, ನಿಮಗೂ ದುಡ್ಡು ಸಿಗ್ತಾ ಇದೆಯಾ? ಸೊ ಯುವಕರ ಸಾಯ್ಲಿ, ನಮಗೆ ದುಡ್ಡು ಬರಲಿ ಅಂತನ್ನುವಂಥದ್ದು ಈ ರೀತಿಯ ಮಾನಸಿಕತೆ ರಾಜಕಾರಣಿಗಳದ್ದು, ಸರ್ಕಾರದ್ದು, ಪೊಲೀಸ್ ಇಲಾಖೆದ್ದು ನಿಮಗೆ ಶೋಭೆ ತರುವಂತಹದ್ದಲ್ಲ ಅಂತನ್ನುವಂಥದ್ದು.
ಈ ಥರದ ಮೂವಿಗಳು ಸಮಾಜದಲ್ಲಿ ಪರಿವರ್ತನೆಯನ್ನು ತರ್ತಾ ಇದೆ. ದೇಶದ ಯುವ ಶಕ್ತಿಗಳೇ ಮುಂದಿನ ಭವಿಷ್ಯವನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು. ದುನಿಯಾ ವಿಜಯರವರು ಹೇಳ್ಕೊಂಡಿದ್ದಾರೆ ನನಗೆ ಥ್ರೆಟ್ ಇದೆ ಅಂತ ಹೇಳ್ತಾರೆ. ಈ ಥರದ ಒಂದು ಮೂವಿಗಳಿಗೆ ಒಂದು ನ್ಯಾಷನಲ್ ಅವಾರ್ಡ್ ಕೊಟ್ಟು ಗೌರವಿಸಬೇಕು ಅಂತ ಅನ್ಸುತ್ತೆ
ನೋಡಿ. ದುನಿಯಾ ವಿಜಯ್ ಅವರು ಏನು ಮಾಡಿದಾರಲ್ಲ, ಅದ್ಭುತವಾಗಿ ಮಾಡಿದ್ದಾರೆ. ನಾನು ಅವರಿಗೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ನಾನು ಅಭಿನಂದನೆ ಬರೇ ಅಲ್ಲ, ಶ್ರೀರಾಮ ಸೇನೆ ಸಂಘಟನೆ ನಿಮ್ಗೆ ಸಂಪೂರ್ಣವಾದ ಬೆಂಬಲವನ್ನು ಕೂಡ ಸೂಚಿಸ್ತಾ ಇದ್ದೇನೆ. ಸೊ ಇದರ ವಿರುದ್ಧ ಹೋರಾಟವನ್ನು ಮಾಡುವಂತಹ ಪ್ರಕ್ರಿಯೆ ಕೂಡ ನಾನು ಕೈ ಜೋಡಿಸ್ತೀನಿ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಸರ್ಕಾರ ಈ ರೀತಿಯ ಚಿತ್ರಗಳಿಗೆ ಮಾನ್ಯತೆ ಕೊಟ್ಟು, ನಾನು ಹೇಳುದು ಫ್ರೀ ಮಾಡಬೇಕು, ಟ್ಯಾಕ್ಸ್ ಲೆಸ್ ಮಾಡಬೇಕು. ಸೊ ಅವರು ಉಚಿತವಾಗಿ ಇಡೀ ರಾಜ್ಯಾದ್ಯಂತ ಅದನ್ನ ವಿತರಣೆ ಆಗಿ ಪ್ರದರ್ಶನ ಆಗೋ ಹಾಗೆ ಮಾಡಬೇಕು ಅಂತನ್ನುವಂಥದ್ದು ನಾನು ಆಗ್ರಹಪಡಿಸ್ತೀನಿ. ಇನ್ನು ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇಂತಹ ಚಿತ್ರಗಳಿಗೆ ಗೌರವ ಪ್ರಶಸ್ತಿ ಕೂಡ ಕೊಡಬೇಕು ಅಂತನ್ನುವಂಥದ್ದು ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ಸರ್, ಕೊನೆಯದಾಗಿ ಇತ್ತೀಚೆಗೆ ನೋಡ್ತಾ ಇದ್ದಾರೆ ಸರ್, ಈಗ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಒಂದು ಕೊಲೆ ಪ್ರಕರಣದಲ್ಲಿ ಜೈಲಲ್ಲಿದ್ದಾರೆ. ಆ ಜೈಲಿನಲ್ಲಿ ಅವರು ಪಾರ್ಟಿ ಮಾಡ್ತಿರ್ತಕ್ಕಂಥದ್ದು, ಸಿಗರೇಟ್ ಸೇರ್ತಿರ್ತಕ್ಕಂಥದ್ದು, ಅಲ್ಲಿರ್ತಕ್ಕಂಥ ಕೈದಿಗಳ ಜೊತೆಗೆ, ರೌಡಿ ಶೀಟರ್ ಜೊತೆಗೆ ಅಲ್ಲಿ ಸ್ಮೋಕ್ ಮಾಡ್ತಿರ್ತಕ್ಕಂಥದ್ದು ಒಂದು ಫೋಟೋ ವೈರಲ್ ಆಗಿದೆ. ಜೈಲಿನಿಂದ ವಿಡಿಯೋ ಕಾಲ್ ಮಾಡಿರ್ತಕ್ಕಂಥ ವಿಡಿಯೋಗಳು ಕೂಡ ಲೀಕ್ ಆಗಿದೆ. ನೀವು ಒಂದಷ್ಟು ಜನ ಸೆರೆವಾಸವನ್ನು ಅನುಭವಿಸಿದ್ರಿ. ಆಕ್ಚುಲಿ ಜೈಲು ಒಳಗಡೆ ಇದೆಲ್ಲ ಲಭ್ಯ ಇರುತ್ತೆ ಸರ್?
ನೋಡಿ, ಜೈಲು ಒಂದು ಪರಿವರ್ತನಾ ಕೇಂದ್ರ. ಅಲ್ಲಿ ಒಳಗಡೆ ಹೋದ್ಮೇಲೆ ಆ ಮಾನಸಿಕವಾಗಿ ಶಾರೀರಿಕವಾಗಿ ಬದಲಾವಣೆ ಆಗಬೇಕು ಅನ್ನುವಂಥದ್ದು ಒಂದು ಸೆಂಟರ್ ಮಾಡಿದ್ರು. ಆದರೆ ಇವತ್ತು ಆ ಸೆಂಟರ್ ಇಲ್ಲ. ಸಂಪೂರ್ಣವಾಗಿ ಅವ್ಯವಸ್ಥೆಯ ಆ ಆಗರ ಆಗಿದೆ. ಸೊ ಟೋಟಲ್ ಡ್ರಗ್ ಇರ್ಬೋದು, ಗಾಂಜಾ ಇರ್ಬೋದು, ವೈನ್ ಇರ್ಬೋದು, ಸಿಗರೇಟ್ಗಳಿರ್ಬೋದು, ಎಲ್ಲವೂ ಅಲ್ಲಿ ಲಭ್ಯ ಇರುತ್ತೆ. ಸೊ ಇದಕ್ಕೆ ಸಾಮಾನ್ಯ ಪೊಲೀಸರನ್ನ ಬಲಿ ಮಾಡ್ತಾರೆ ವಿನಃ ಜೇಲರ್ಗೆ ಸಸ್ಪೆಂಡ್ ಮಾಡಿದ ಉದಾಹರಣೆ ಇಲ್ಲ. ಸೊ ಜೇಲರ್ ಹಿಡಿದು ಮೇಲಿನ ಎಲ್ಲ ಯಾರು ಅಧಿಕಾರಿಗಳಿರ್ತಾರೆ ಅವರೆಲ್ಲರೂ ಕೂಡ ಸಾಮೀಲರಿರ್ತಾರೆ. ಇನ್ನೂವರೆಗೆ ಬರೇ ಒಂದು ನಾಟಕ ಮಾಡ್ತಾರೆ, ಒಳಗಡೆ ಹೋಗಿ ಏನೋ ಒಂದು ತನಿಖೆ ಮಾಡಿದೀವಿ ಅಂತ ಹೇಳಿ ಮೊಬೈಲ್ಗಳ ಒಂದು ನಾಲ್ಕೈದು ತಗೊಂಡ್ಬಂದ್ಬಿಡ್ತಾರೆ. ಇದೊಂದು ನಾಟಕ ಇದೆ. ಸೊ ಇದು ವ್ಯವಸ್ಥಿತವಾಗಿ ಒಳಗಡೆಗೆ ದೊಡ್ಡ ಮಾಫಿಯಾ ಕೆಲಸ ಮಾಡ್ತಾ ಇದೆ. ಈ ಮಾಫಿಯಾದ ವಿರುದ್ಧ ಹೋರಾಟವನ್ನ ದುನಿಯಾ ವಿಜಯ್ ಅವರೇ ಮಾಡಿದಂತ ಭೀಮಾ ಸಿನಿಮಾ ಏನಿದೆ, ಜನರಲ್ಲಿ ಸಮಾಜದಲ್ಲಿ ಜಾಗೃತಿ ಮೂಡಿಸಿ ಇದ್ರ ವಿರುದ್ಧ ಹೋರಾಟಕ್ಕೆ ಮಾನಸಿಕತೆ ಸಿದ್ಧ ಆದರೆ ನಾನು ಕೂಡ ಕೈ ಜೋಡಿಸ್ತೀನಿ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಇನ್ನು ದರ್ಶನ್ ಅವ್ರದ್ದು ಇರ್ಬೋದು, ನಾನು ದರ್ಶನ್ ಅವ್ರದ್ದು ಅಷ್ಟೇ ಅಲ್ಲ, ಒಳಗಡೆ ಎಲ್ಲರಿಗೂ ಎಲ್ಲಾ ರೀತಿಯ ಫೆಸಿಲಿಟಿ ಸಿಗುತ್ತೆ. ದುಡ್ಡು ಇದ್ರೆ ಗಾಂಜಾ ಸಿಗುತ್ತೆ, ದುಡ್ಡಿದ್ರೆ ವೈನ್ ಸಿಗುತ್ತೆ, ಎಲ್ಲವೂ ಸಿಗುತ್ತೆ. ಸೊ ಅತ್ಯಂತ ದುರಾಡಳಿತದಿಂದ ಅವ್ಯವಸ್ಥೆಯ ಆಗರ ಜೈಲಾಗಿದೆ. ಇದಕ್ಕೆ ಜೈಲರ್ನೇ ಜವಾಬ್ದಾರಿ ಅಂತನ್ನುವಂಥದ್ದು ಹೇಳ್ತೇನೆ. ಇದಕ್ಕೆ ಅಧಿಕಾರಿಗಳೇ, ರಾಜಕಾರಣಿಗಳೇ ಜವಾಬ್ದಾರಿ ಅಂತನ್ನುವಂಥದ್ದು ಹೇಳ್ತೇನೆ.
ವಿಜಯ್ ಅವರು ಏನಾದ್ರು ಭೇಟಿ ಮಾಡ್ತೀರಾ, ಮೂವಿ ನೋಡ್ತೀರಾ, ಮಾಧ್ಯಮದ ಮುಖಾಂತರ ಏನು ಹೇಳಕ್ ಇಷ್ಟಪಡ್ತೀರಾ ಸರ್? ಯಾಕಂದ್ರೆ ತುಂಬಾ ವರ್ಷಗಳ ನಂತರ ಸಮಾಜದ ವಾಸ್ತವ ಸ್ಥಿತಿಯನ್ನ ಜನರ ಮುಂದೆ ಇಡ್ತಕ್ಕಂಥ ಒಂದು ಧೈರ್ಯವನ್ನು ಅವರು ಮಾಡಿದ್ದಾರೆ ಮೂವಿನಲ್ಲಿ ಅಂತ.
ನಾನು ಮುಂದಿನ ವಾರ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಸೊ ಬೆಂಗಳೂರಿಗೆ ಹೋದಾಗ 100% ದುನಿಯಾ ವಿಜಯ್ ಅವರಿಗೆ ಭೇಟಿಯಾಗಿ ಅಭಿನಂದನೆ ಹೇಳಿ ಅವರಿಗೆ ಗೌರವವನ್ನು ಸಲ್ಲಿಸಿ ಒಂದು ಹೋರಾಟ ತಗೊಳ್ಳೋಣ ಇಡೀ ರಾಜ್ಯಾದ್ಯಂತ ಇದರ ಸಂಬಂಧಪಟ್ಟಾಗೆ ಅಂತನ್ನುವಂಥದ್ದು ಅವ್ರ ಜೊತೆಗೆ ಮಾತುಕತೆ ಮಾಡ್ತಾರೆ.
ಯಾಕಂದ್ರೆ ನೀವು ಜೈ ಶ್ರೀರಾಮ್ ಅಂತೀರಾ, ಅವರು ಜೈ ಭೀಮ್ ಅಂತ ಹೇಳ್ತಾರೆ. ಇಲ್ಲಿ ಧರ್ಮ ಅಥವಾ ಬೇರೆ ವಿಚಾರಕ್ಕಿಂತ ಈ ಒಂದು ಭೀಮ ಅನ್ನೋ ಡ್ರಗ್ಸ್ ವಿಚಾರಕ್ಕೆ ನೀವು ಶೇರ್ ಮಾಡ್ತೀರಾ, ಅವ್ರ ಜೊತೆ ಒಂದಾಗ್ತೀರಾ ಅಂತ?
100ಕ್ಕೆ 100 ಆ ಕಾನ್ಸೆಪ್ಟ್ ಏನಿದೆ, ಒಂದು ಒಳ್ಳೆ ಕಾನ್ಸೆಪ್ಟ್ ಅವ್ರು ಕೊಟ್ಟಿದ್ದಾರೆ ಸಮಾಜಕ್ಕೆ. ವಾಸ್ತವಿಕ ಇಲ್ಲಿ ತನಕ ಬರೀ ಕಾಲ್ಪನಿಕ ಇರುವಂತಹ ಬೇರೆ ಬೇರೆ ರೀತಿ ಇತ್ತು. ವಾಸ್ತವಿಕವನ್ನ ನೇರವಾಗಿ ಎಲ್ಲೆಲ್ಲಿ ಯಾವ ರೀತಿ ನಡೀತಾ ಇದೆ, ಡ್ರಗ್ ಮಾಫಿಯಾ ಕೆಲಸ ಮಾಡ್ತಾ ಇದೆ ಅಂತನ್ನುವಂಥದ್ದು ಹೇಳಿದ್ದು ನಿಜವಾಗಿಯೂ ಅದ್ಭುತವಾದ. ಅವರಿಗೆ ಧಮಕಿ ಬರ್ತಾ ಇರೋದು, ಬೆದರಿಕೆಗೆ ಕರೆಗಳು ಬರ್ತಾ ಇರೋದು ಸುಳ್ಳೇನಲ್ಲ, ನಿಜವಾಗಿಯೂ ಬರುತ್ತೆ. ಯಾಕಂದ್ರೆ ಅಷ್ಟು ದೊಡ್ಡ ಮಾಫಿಯಾ ಕೆಲಸ ಮಾಡುತ್ತೆ. ಬರೇ ಈ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶ ಅಲ್ಲ, ಜಗತ್ತಿನಲ್ಲೇ ಈ ಡ್ರಗ್ ಮಾಫಿಯಾ ಬಹಳ ದೊಡ್ಡ ಕೆಲಸ ಮಾಡುತ್ತೆ. ನಾವು ಪಬ್ ಅಟ್ಯಾಕ್ ಮಾಡಿದಾಗ ನನಗೂ ಸಾಕಷ್ಟು ಕೊಲೆ ಬೆದರಿಕೆಗಳು ಬಂದಿದ್ದಾವೆ. ಅಂಥ ಸಂದರ್ಭದಲ್ಲಿ ಈಗ ಓಪನ್ ಆಗಿ ಇವರು ಈ ಮೆಡಿಕಲ್ ಶಾಪ್ಗಳು ಎಲ್ಲೆಲ್ಲಿ ಕಾಲೇಜ್ಗಳಲ್ಲಿ ವಿತರಣೆ ಆಗುತ್ತೆ ಅಂತ ನಾವು ತೋರಿಸಿದ್ದಿದೆಯಲ್ಲ, ಗ್ರೇಟ್. ಈ ಧೈರ್ಯ ಎಲ್ಲಾ ನಟರಿಗೂ ಬರಬೇಕು. ಎಲ್ಲಾ ನಟರು ಕೂಡ ಒಂದೊಂದು ಈ ರೀತಿಯ ವಿಷಯವನ್ನ ತಗೊಂಡು ಸಮಾಜ ಪರಿವರ್ತನೆಗೋಸ್ಕರ ಚಿತ್ರ ಮಾಡಬೇಕು ಅಂತನ್ನುವಂಥದ್ದು ನಾನು
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಪ್ರಮೋದ್ ಮುತಾಲಿಕ್ರವರ ಮಾತು. ಕ್ಯಾಮರಾ ಪರ್ಸನ್ ವೀರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.